ಇನ್ನು ಇದೇ ಸಂದರ್ಭದಲ್ಲಿ ಕೇಂದ್ರ ಸಚಿವೆ Shobha Karandlaje ಅವರು ಜಾತಿ ಗಣತಿಯ ವಿಚಾರವಾಗಿಯೂ ಕೂಡ ಸಿದ್ದರಾಮಯ್ಯ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸಿದ್ದರಾಮಯ್ಯ ದಾಳಕ್ಕೆ ಶೋಭಾ ಅವರು ಸಿಡಿಮಿಡಿಗೊಂಡಿದ್ದಾರೆ. ಜಾತಿ ಜನಗಣತಿ ವರದಿಯ ಹೆಸರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರದ್ದು ಡಿವೈಡ್ ಅಂಡ್ ರೂಲ್, ಈ ರೀತಿ ಮೊದಲಿನಿಂದನೂ ಕೂಡ ಅವರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಒಡೆದು ಆಳುವ ನೀತಿಗೆ ಅವರು ಪ್ರಸಿದ್ಧರು ಸಿದ್ದರಾಮಯ್ಯ ಅಂತ ಅವರು ಹೇಳಿದ್ದಾರೆ. ಉಪಜಾತಿಗಳ ಮೂಲಕ ಜಾತಿ ಒಡೆಯುವ ಕೆಲಸಕ್ಕೆ ಸಿದ್ದರಾಮಯ್ಯ ಮುಂದಾಗ್ತಾ ಇದ್ದಾರೆ. ಈ ರೀತಿ ಅವರು ಈ ಜಾತಿ ಗಣತಿ ವರದಿಯ ವಿಚಾರವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಒಡೆದು ಆಳುವಂತ ನೀತಿ. ಬ್ರಿಟಿಷರು ಡಿವೈಡ್ ಅಂಡ್ ರೂಲ್, ಸಿದ್ದರಾಮಯ್ಯನವ್ರದ್ದು ಬಹಳ ಸ್ಪಷ್ಟ ಇದೆ, ಒಡೆದು ಆಳುವಂತ ನೀತಿ. ಬ್ರಿಟಿಷರು ಡಿವೈಡ್ ಅಂಡ್ ರೂಲ್ ಮಾಡಿದ್ರು, ನಾವು ಚರಿತ್ರೆಯನ್ನು ಓದ್ತೀವಿ. ಆದ್ರೆ ಆ ಮಾನಸಿಕತೆ ಇರುವಂತ ವ್ಯಕ್ತಿ ಯಾರು ಅಂದ್ರೆ ಅದು ಸಿದ್ದರಾಮಯ್ಯನವರು. karnataka ರಾಜ್ಯದಲ್ಲಿ ಜಾತಿ ಜಾತಿಯನ್ನು ಹೊಡಿಬೇಕು. lingayat ರಲ್ಲಿ ಎಷ್ಟು ಉಪಜಾತಿಗಳು, vokkaliga ರಲ್ಲಿ ಎಷ್ಟು ಉಪಜಾತಿಗಳು, ಬ್ರಾಹ್ಮಣರಲ್ಲಿ ಎಷ್ಟು ಉಪಜಾತಿಗಳು, ಯಾವ್ಯಾವ ಜಾತಿಯಲ್ಲಿ ಎಷ್ಟು ಉಪಜಾತಿಗಳು, ಉಪಜಾತಿಗಳ ಮೂಲಕ ಪರಸ್ಪರನ್ನು ಹೊಡಿಬೇಕು. ಇದು ಸಿದ್ದರಾಮಯ್ಯನವರ ತಂತ್ರ. ಅದಕ್ಕಾಗಿ ಇವತ್ತು ಆ ರೀತಿಯ ಒಂದು ಪ್ಲಾನ್ ಅನ್ನು ಅವ್ರು ಮಾಡಿದ್ದಾರೆ. ಅಂದ್ರೆ ಯಾರು ಕೂಡ ಮೇಜರ್ ಜಾತಿ ಅಂತ ತೋರಿಸ್ಕೋಬಾರ್ದು. ಈ ಕಾರಣಕ್ಕಾಗಿ ಇವತ್ತು ಒಡೆದಾಳುವಂತ ನೀತಿಯನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಜಾತಿ ಜನಗಣತಿಯನ್ನ ಉಪಜಾತಿಗಳ ಆಧಾರದಲ್ಲಿ ಮಾಡಬೇಕು, ಇದು ಸಿದ್ದರಾಮಯ್ಯನವರ ತಂತ್ರ, ಇದು congress ಇನ ತಂತ್ರ. ಯಾವ ವಿಚಾರವನ್ನ ಬ್ರಿಟಿಷರು ಅವತ್ತು ಮಾಡಿದ್ರು ನಮ್ಮನ್ನು ಒಡೆದಾಳುವಂಥದ್ದು, ಧರ್ಮದ ಮೂಲಕ ಒಡೆದ್ರು. ನಾವಿವತ್ತು ಕಿತ್ತಾಡ್ತಿದೀವಲ್ಲ, ಇದಕ್ಕೆ ಯಾರು ಕಾರಣ? ಅವತ್ತು ಬ್ರಿಟಿಷರ ಮೆಂಟಾಲಿಟಿ, ಅವ್ರ ಜೊತೆ ಸೇರ್ಕೊಂಡ ಇವರ congress ಇನ ನಾಯಕ.
ಇನ್ನು ನಮ್ಮ ಮೆಟ್ರೋ ಟಿಕೆಟ್ ದರ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಲೂ ಕೂಡ ಕೇಂದ್ರ ರಾಜ್ಯ ಜಟಾಪಟಿ ಮುಂದುವರೆದಿದೆ. ಮೆಟ್ರೋ ದರ ಏರಿಕೆಯ ಹಿಂದೆ ರಾಜ್ಯ ಸರ್ಕಾರದ ಪಾತ್ರ ಅಂತ ಹೇಳಿ ಬಿಜೆಪಿ ನಾಯಕರು ಆರೋಪ ಮಾಡಿದ್ರೆ, ಕೇಂದ್ರ ಸರ್ಕಾರವೇ ಹೊಣೆ ಅಂತ ಹೇಳಿ congress ನ ನಾಯಕರು ಬೊಟ್ಟು ಮಾಡ್ತಾ ಇದ್ದಾರೆ. ಸಿದ್ದು ಸರ್ಕಾರದ ವಿರುದ್ಧ ಇದೀಗ Shobha Karandlaje ಸಿಡಿದೆದ್ದಿದ್ದಾರೆ. ಮೆಟ್ರೋ ನಿಯಮದಲ್ಲಿ ಯಾವ ಒಪ್ಪಂದ ಆಗಿತ್ತು, ಒಪ್ಪಂದ ಪತ್ರವನ್ನ ನೀವು ಓದಬೇಕು ಅಂತ ಕಿಡಿಕಾರಿದ್ದಾರೆ. ಕೇಂದ್ರದಿಂದ ಅಕ್ಕಿ ಬಂದಿಲ್ಲ ಅಂತ ಹೇಳ್ತೀರಾ, ಈಗ ಅಕ್ಕಿ ಕೊಡ್ತೀವಿ ಅಂದ್ರೂ ತೆಗೆದುಕೊಳ್ಳೋಕ್ ರೆಡಿ ಇಲ್ಲ, ಮುನಿಯಪ್ಪ ಬರ್ತಾರೆ ಹೋಗ್ತಾರೆ ಅಂತ ಹೇಳಿ ದೆಹಲಿಯಲ್ಲಿ Shobha Karandlaje ಕಿಡಿಕಾರಿದ್ದಾರೆ.
ರಾಜ್ಯದ ಮುಖ್ಯಮಂತ್ರಿಗಳೊಂದು ಸುಳ್ಳು ಹೇಳಿದ್ರು, ಮೆಟ್ರೋದ ರೇಟನ್ನ ಏರಿಸಿರೋದು ಕೇಂದ್ರ ಸರ್ಕಾರ ಅಂತ ಹೇಳಿ. ಬೆಂಗಳೂರಿನ ಮೆಟ್ರೋದ ಜೊತೆಗೆ ಒಪ್ಪಂದ ಇದೆ, karnataka ರಾಜ್ಯ ಸರ್ಕಾರ ಇದರ ಜವಾಬ್ದಾರಿಯನ್ನು ಹೊರಬೇಕು. karnataka ರಾಜ್ಯ ಸರ್ಕಾರ ಒಂದು ಕಮಿಟಿಯನ್ನ ಮಾಡಬೇಕು. karnataka ರಾಜ್ಯ ಸರ್ಕಾರದ ಶಿಫಾರಸಿನ ಮೇರೆಗೆ ಕೇಂದ್ರ ಸರ್ಕಾರ ಇದನ್ನ ಯೋಚನೆ ಮಾಡಬಹುದು. ಮೆಟ್ರೋದ ರೂಲ್ಸ್ ಅನ್ನ ಮತ್ತೊಂದ್ಸಾರಿ ಯಾವ ಒಪ್ಪಂದ ಆಗಿತ್ತು, ಒಪ್ಪಂದ ಕೇವಲ ಒಂದೇ ಸರ್ಕಾರದಲ್ಲಾಗಲ್ಲ, ಕಾಲ ಹಂತದಲ್ಲಿ ಬೇರೆ ಬೇರೆ ಸರ್ಕಾರಗಳು ಬರ್ತವೆ.
ಈ ಮೆಟ್ರೋದ ಒಪ್ಪಂದವನ್ನ, ಪರಸ್ಪರ ಒಪ್ಪಂದವನ್ನ ನೀವು ಓದಬೇಕು ಮುಖ್ಯಮಂತ್ರಿಗಳೇ. ಬಹಳ ಸ್ಪಷ್ಟ ಇದೆ ಇದರಲ್ಲಿ. ನೀವು ಡೆಲ್ಲಿಗೆ ಶಿಫಾರಸು ಮಾಡಿದ್ರಿ, ನಿಮ್ಮ ಅಧಿಕಾರಿ ಯಾರು ಮೆಟ್ರೋದಲ್ಲಿದ್ರು ಅವರು ಪರ್ವೇಜ್ ಅವರು
ಇನ್ನು ಇದೇ ಸಂದರ್ಭದಲ್ಲಿ ಕೇಂದ್ರ ಸಚಿವೆ Shobha Karandlaje ಅವರು ಜಾತಿ ಗಣತಿಯ ವಿಚಾರವಾಗಿಯೂ ಕೂಡ ಸಿದ್ದರಾಮಯ್ಯ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸಿದ್ದರಾಮಯ್ಯ ದಾಳಕ್ಕೆ ಶೋಭಾ ಅವರು ಸಿಡಿಮಿಡಿಗೊಂಡಿದ್ದಾರೆ. ಜಾತಿ ಜನಗಣತಿ ವರದಿಯ ಹೆಸರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರದ್ದು ಡಿವೈಡ್ ಅಂಡ್ ರೂಲ್, ಈ ರೀತಿ ಮೊದಲಿನಿಂದಾನೂ ಕೂಡ ಅವರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಒಡೆದು ಆಳುವ ನೀತಿಗೆ ಅವರು ಪ್ರಸಿದ್ಧರು ಸಿದ್ದರಾಮಯ್ಯ ಅಂತ ಅವರು ಹೇಳಿದ್ದಾರೆ. ಉಪಜಾತಿಗಳ ಮೂಲಕ ಜಾತಿ ಒಡೆಯುವ ಕೆಲಸಕ್ಕೆ ಸಿದ್ದರಾಮಯ್ಯ ಮುಂದಾಗ್ತಾ ಇದ್ದಾರೆ. ಈ ರೀತಿ ಅವರು ಈ ಜಾತಿ ಗಣತಿ ವರದಿಯ ವಿಚಾರವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಒಡೆದು ಆಳುವಂತ ನೀತಿ. ಬ್ರಿಟಿಷರು ಡಿವೈಡ್ ಅಂಡ್ ರೂಲ್, ಸಿದ್ದರಾಮಯ್ಯನವರದ್ದು ಬಹಳ ಸ್ಪಷ್ಟ ಇದೆ, ಒಡೆದು ಆಳುವಂತ ನೀತಿ. ಬ್ರಿಟಿಷರು ಡಿವೈಡ್ ಅಂಡ್ ರೂಲ್ ಮಾಡಿದ್ರು, ನಾವು ಚರಿತ್ರೆಯನ್ನು ಓದ್ತೀವಿ. ಆದ್ರೆ ಆ ಮಾನಸಿಕತೆ ಇರುವಂತ ವ್ಯಕ್ತಿ ಯಾರು ಅಂದ್ರೆ ಅದು ಸಿದ್ದರಾಮಯ್ಯನವರು. karnataka ರಾಜ್ಯದಲ್ಲಿ ಜಾತಿ ಜಾತಿಯನ್ನು ಹೊಡಿಬೇಕು. lingayat ರಲ್ಲಿ ಎಷ್ಟು ಉಪಜಾತಿಗಳು, vokkaliga ರಲ್ಲಿ ಎಷ್ಟು ಉಪಜಾತಿಗಳು, ಬ್ರಾಹ್ಮಣರಲ್ಲಿ ಎಷ್ಟು ಉಪಜಾತಿಗಳು, ಯಾವ್ಯಾವ ಜಾತಿಯಲ್ಲಿ ಎಷ್ಟು ಉಪಜಾತಿಗಳು, ಉಪಜಾತಿಗಳ ಮೂಲಕ ಪರಸ್ಪರನ್ನು ಹೊಡಿಬೇಕು. ಇದು ಸಿದ್ದರಾಮಯ್ಯನವರ ತಂತ್ರ. ಅದಕ್ಕಾಗಿ ಇವತ್ತು ಆ ರೀತಿಯ ಒಂದು ಪ್ಲಾನ್ ಅನ್ನು ಅವ್ರು ಮಾಡಿದ್ದಾರೆ. ಅಂದ್ರೆ ಯಾರು ಕೂಡ ಮೇಜರ್ ಜಾತಿ ಅಂತ ತೋರಿಸ್ಕೋಬಾರ್ದು. ಈ ಕಾರಣಕ್ಕಾಗಿ ಇವತ್ತು ಒಡೆದಾಳುವಂತ ನೀತಿಯನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಜಾತಿ ಜನಗಣತಿಯನ್ನ ಉಪಜಾತಿಗಳ ಆಧಾರದಲ್ಲಿ ಮಾಡಬೇಕು, ಇದು ಸಿದ್ದರಾಮಯ್ಯನವರ ತಂತ್ರ, ಇದು congress ಇನ ತಂತ್ರ. ಯಾವ ವಿಚಾರವನ್ನ ಬ್ರಿಟಿಷರು ಅವತ್ತು ಮಾಡಿದ್ರು ನಮ್ಮನ್ನು ಒಡೆದಾಳುವಂಥದ್ದು, ಧರ್ಮದ ಮೂಲಕ ಒಡೆದ್ರು. ನಾವಿವತ್ತು ಕಿತ್ತಾಡ್ತಿದೀವಲ್ಲ, ಇದಕ್ಕೆ ಯಾರು ಕಾರಣ? ಅವತ್ತು ಬ್ರಿಟಿಷರ ಮೆಂಟಾಲಿಟಿ, ಅವ್ರ ಜೊತೆ ಸೇರ್ಕೊಂಡ ಇವರ congress ಇನ ನಾಯಕ.
ಇನ್ನು ನಮ್ಮ ಮೆಟ್ರೋ ಟಿಕೆಟ್ ದರ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಲೂ ಕೂಡ ಕೇಂದ್ರ ರಾಜ್ಯ ಜಟಾಪಟಿ ಮುಂದುವರೆದಿದೆ. ಮೆಟ್ರೋ ದರ ಏರಿಕೆಯ ಹಿಂದೆ ರಾಜ್ಯ ಸರ್ಕಾರದ ಪಾತ್ರ ಅಂತ ಹೇಳಿ ಬಿಜೆಪಿ ನಾಯಕರು ಆರೋಪ ಮಾಡಿದ್ರೆ, ಕೇಂದ್ರ ಸರ್ಕಾರವೇ ಹೊಣೆ ಅಂತ ಹೇಳಿ congress ನ ನಾಯಕರು ಬೊಟ್ಟು ಮಾಡ್ತಾ ಇದ್ದಾರೆ. ಸಿದ್ದು ಸರ್ಕಾರದ ವಿರುದ್ಧ ಇದೀಗ Shobha Karandlaje ಸಿಡಿದೆದ್ದಿದ್ದಾರೆ. ಮೆಟ್ರೋ ನಿಯಮದಲ್ಲಿ ಯಾವ ಒಪ್ಪಂದ ಆಗಿತ್ತು, ಒಪ್ಪಂದ ಪತ್ರವನ್ನ ನೀವು ಓದಬೇಕು ಅಂತ ಕಿಡಿಕಾರಿದ್ದಾರೆ. ಕೇಂದ್ರದಿಂದ ಅಕ್ಕಿ ಬಂದಿಲ್ಲ ಅಂತ ಹೇಳ್ತೀರಾ, ಈಗ ಅಕ್ಕಿ ಕೊಡ್ತೀವಿ ಅಂದ್ರೂ ತೆಗೆದುಕೊಳ್ಳೋಕ್ ರೆಡಿ ಇಲ್ಲ, ಮುನಿಯಪ್ಪ ಬರ್ತಾರೆ ಹೋಗ್ತಾರೆ ಅಂತ ಹೇಳಿ ದೆಹಲಿಯಲ್ಲಿ Shobha Karandlaje ಕಿಡಿಕಾರಿದ್ದಾರೆ.
ರಾಜ್ಯದ ಮುಖ್ಯಮಂತ್ರಿಗಳೊಂದು ಸುಳ್ಳು ಹೇಳಿದ್ರು, ಮೆಟ್ರೋದ ರೇಟನ್ನ ಏರಿಸಿರೋದು ಕೇಂದ್ರ ಸರ್ಕಾರ ಅಂತ ಹೇಳಿ.
ಬೆಂಗಳೂರಿನ ಮೆಟ್ರೋದ ಜೊತೆಗೆ ಒಪ್ಪಂದ ಇದೆ. karnataka ರಾಜ್ಯ ಸರ್ಕಾರ ಇದರ ಜವಾಬ್ದಾರಿಯನ್ನು ಹೊರಬೇಕು. karnataka ರಾಜ್ಯ ಸರ್ಕಾರ ಒಂದು ಕಮಿಟಿಯನ್ನ ಮಾಡಬೇಕು. karnataka ರಾಜ್ಯ ಸರ್ಕಾರದ ಶಿಫಾರಸಿನ ಮೇರೆಗೆ ಕೇಂದ್ರ ಸರ್ಕಾರ ಇದನ್ನ ಯೋಚನೆ ಮಾಡಬಹುದು. ಮೆಟ್ರೋದ ರೂಲ್ಸ್ ಅನ್ನ ಮತ್ತೊಂದ್ಸಾರಿ ಯಾವ ಒಪ್ಪಂದ ಆಗಿತ್ತು, ಒಪ್ಪಂದ ಕೇವಲ ಒಂದೇ ಸರ್ಕಾರದಲ್ಲಾಗಲ್ಲ, ಕಾಲ ಹಂತದಲ್ಲಿ ಬೇರೆ ಬೇರೆ ಸರ್ಕಾರಗಳು ಬರ್ತವೆ. ಈ ಮೆಟ್ರೋದ ಒಪ್ಪಂದವನ್ನ, ಪರಸ್ಪರ ಒಪ್ಪಂದವನ್ನ ನೀವು ಓದಬೇಕು ಮುಖ್ಯಮಂತ್ರಿಗಳೇ. ಬಹಳ ಸ್ಪಷ್ಟ ಇದೆ ಇದರಲ್ಲಿ. ನೀವು ಡೆಲ್ಲಿಗೆ ಶಿಫಾರಸು ಮಾಡಿದ್ರಿ, ನಿಮ್ಮ ಅಧಿಕಾರಿ ಯಾರು ಮೆಟ್ರೋದಲ್ಲಿದ್ರು ಅವರು ಪರ್ವೇಜ್ ಅವರು
ಇನ್ನು ಇದೇ ಸಂದರ್ಭದಲ್ಲಿ ಕೇಂದ್ರ ಸಚಿವೆ Shobha Karandlaje ಅವರು ಜಾತಿ ಗಣತಿಯ ವಿಚಾರವಾಗಿಯೂ ಕೂಡ ಸಿದ್ದರಾಮಯ್ಯ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸಿದ್ದರಾಮಯ್ಯ ದಾಳಕ್ಕೆ ಶೋಭಾ ಅವರು ಸಿಡಿಮಿಡಿಗೊಂಡಿದ್ದಾರೆ. ಜಾತಿ ಜನಗಣತಿ ವರದಿಯ ಹೆಸರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರದ್ದು ಡಿವೈಡ್ ಅಂಡ್ ರೂಲ್, ಈ ರೀತಿ ಮೊದಲಿನಿಂದಾನೂ ಕೂಡ ಅವರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಒಡೆದು ಆಳುವ ನೀತಿಗೆ ಅವರು ಪ್ರಸಿದ್ಧರು ಸಿದ್ದರಾಮಯ್ಯ ಅಂತ ಅವರು ಹೇಳಿದ್ದಾರೆ. ಉಪಜಾತಿಗಳ ಮೂಲಕ ಜಾತಿ ಒಡೆಯುವ ಕೆಲಸಕ್ಕೆ ಸಿದ್ದರಾಮಯ್ಯ ಮುಂದಾಗ್ತಾ ಇದ್ದಾರೆ. ಈ ರೀತಿ ಅವರು ಈ ಜಾತಿ ಗಣತಿ ವರದಿಯ ವಿಚಾರವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಒಡೆದು ಆಳುವಂತ ನೀತಿ, ಬ್ರಿಟಿಷರು ಡಿವೈಡ್ ಅಂಡ್ ರೂಲ್, ಸಿದ್ದರಾಮಯ್ಯನವರದ್ದು ಬಹಳ ಸ್ಪಷ್ಟ ಇದೆ, ಒಡೆದು ಆಳುವಂತ ನೀತಿ. ಬ್ರಿಟಿಷರು ಡಿವೈಡ್ ಅಂಡ್ ರೂಲ್ ಮಾಡಿದ್ರು, ನಾವು ಚರಿತ್ರೆಯನ್ನು ಓದ್ತೀವಿ. ಆದ್ರೆ ಆ ಮಾನಸಿಕತೆ ಇರುವಂತ ವ್ಯಕ್ತಿ ಯಾರು ಅಂದ್ರೆ ಅದು ಸಿದ್ದರಾಮಯ್ಯನವರು. karnataka ರಾಜ್ಯದಲ್ಲಿ ಜಾತಿ ಜಾತಿಯನ್ನು ಹೊಡಿಬೇಕು. lingayat ರಲ್ಲಿ ಎಷ್ಟು ಉಪಜಾತಿಗಳು, vokkaliga ರಲ್ಲಿ ಎಷ್ಟು ಉಪಜಾತಿಗಳು, ಬ್ರಾಹ್ಮಣರಲ್ಲಿ ಎಷ್ಟು ಉಪಜಾತಿಗಳು, ಯಾವ್ಯಾವ ಜಾತಿಯಲ್ಲಿ ಎಷ್ಟು ಉಪಜಾತಿಗಳು, ಉಪಜಾತಿಗಳ ಮೂಲಕ ಪರಸ್ಪರನ್ನು ಹೊಡಿಬೇಕು. ಇದು ಸಿದ್ದರಾಮಯ್ಯನವರ ತಂತ್ರ. ಅದಕ್ಕಾಗಿ ಇವತ್ತು ಆ ರೀತಿಯ ಒಂದು ಪ್ಲಾನ್ ಅನ್ನು ಅವ್ರು ಮಾಡಿದ್ದಾರೆ. ಅಂದ್ರೆ ಯಾರು ಕೂಡ ಮೇಜರ್ ಜಾತಿ ಅಂತ ತೋರಿಸ್ಕೋಬಾರ್ದು. ಈ ಕಾರಣಕ್ಕಾಗಿ ಇವತ್ತು ಒಡೆದಾಳುವಂತ ನೀತಿಯನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಜಾತಿ ಜನಗಣತಿಯನ್ನ ಉಪಜಾತಿಗಳ ಆಧಾರದಲ್ಲಿ ಮಾಡಬೇಕು, ಇದು ಸಿದ್ದರಾಮಯ್ಯನವರ ತಂತ್ರ, ಇದು congress ಇನ ತಂತ್ರ. ಯಾವ ವಿಚಾರವನ್ನ ಬ್ರಿಟಿಷರು ಅವತ್ತು ಮಾಡಿದ್ರು ನಮ್ಮನ್ನು ಒಡೆದಾಳುವಂಥದ್ದು, ಧರ್ಮದ ಮೂಲಕ ಒಡೆದ್ರು. ನಾವಿವತ್ತು ಕಿತ್ತಾಡ್ತಿದೀವಲ್ಲ, ಇದಕ್ಕೆ ಯಾರು ಕಾರಣ? ಅವತ್ತು ಬ್ರಿಟಿಷರ ಮೆಂಟಾಲಿಟಿ, ಅವ್ರ ಜೊತೆ ಸೇರ್ಕೊಂಡ ಇವರ congress ಇನ ನಾಯಕ.